ಅರಣ್ಯವಾಸಿಗಳ ಭೂಮಿ ಮತ್ತು ಸಾಗುವಳಿ ಹಕ್ಕಿನ ಸಂಬಂಧ ಅರಣ್ಯಾಧಿಕಾರಿಗಳಿಗೆ ಕಾನೂನು ಅಧ್ಯಯನ ಅಗತ್ಯ. ಅಧ್ಯಯನದ ವೈಫಲ್ಯವೇ ಅರಣ್ಯ ಹಕ್ಕು ಕಾಯ್ದೆ ವೈಫಲ್ಯಕ್ಕೆ ಕಾರಣವಾಗಿದೆ ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ಕಿಡಿಕಾರಿದರು. ಹೊನ್ನಾವರ ತಾಲೂಕಿನ ನಾಮದಾರಿ ಕಲ್ಯಾಣ ಮಂಟಪದ ಸಭಾಭವನದಲ್ಲಿ ರವಿವಾರ ಜರುಗಿದ ಅರಣ್ಯವಾಸಿಗಳ ಸಭೆಯಲ್ಲಿ ಮಾತನಾಡಿದ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ಅವರು, ಪೂರ್ಣ ಜ್ಞಾನವಿಲ್ಲದೆ ಸರ್ವಾಧಿಕಾರಿ ಪ್ರವೃತ್ತಿ ಸಮಂಜಸವಲ್ಲ. ಇಂತಹ ನಡೆಯನ್ನು ಯಾವುದೇ ಸರ್ಕಾರವು ಸಹಿಸುವುದಿಲ್ಲ. ಅರಣ್ಯವಾಸಿಗಳ ಬದುಕಿನ ಅಸ್ತಿತ್ವ ಅರಣ್ಯ ಭೂಮಿ ಹಕ್ಕಿನ ಮೇಲೆ ಅವಲಂಬಿತವಾಗಿದೆ. ಉತ್ತರ ಕನ್ನಡ ಜಿಲ್ಲೆಯು ಅರಣ್ಯ ಜಿಲ್ಲೆಯಾಗಿದೆ. ಸುಮಾರು ಎಂಬತ್ತೈದು ಸಾವಿರ ಕುಟುಂಬಗಳು ಭೂಮಿ ಹಕ್ಕಿನ ನಿರೀಕ್ಷೆಯಲ್ಲಿ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಅರಣ್ಯ ಅಧಿಕಾರಿಗಳು ಅರಣ್ಯವಾಸಿಗಳ ಪರ ನಿಲುವನ್ನು ಹೊಂದಿರಬೇಕು ವಿನಃ ಬಲ ಪ್ರಯೋಗಿಸುವುದು ಸಮಂಜಸವಲ್ಲ ಎಂದ ಅವರು, ಅರಣ್ಯವಾಸಿಗಳ ಸಮಸ್ಯೆಗೆ ಸ್ಪಂದಿಸಲು ಅರಣ್ಯವಾಸಿಗಳ ಸಮಸ್ಯೆ ಸ್ಪಂದನೆಗೆ ಡಿಸೆಂಬರ್ ಇಪ್ಪತ್ತೊಂದರಂದು ಶನಿವಾರ ಹೊನ್ನಾವರ ತಾಲೂಕಿನ ವಲಯ ಅರಣ್ಯ ಕಚೇರಿಯ ಹಿರಿಯ ಅಧಿಕಾರಿಗಳ ಜೊತೆ ಚರ್ಚೆಯನ್ನು ನಿರ್ಧರಿಸಲಾಗಿದೆ. ಆಸಕ್ತರು ಆಗಮಿಸಲು ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದರು. ಸಭೆಯಲ್ಲಿ ನಗರಾಧ್ಯಕ್ಷ ಸುರೇಶ್ ಮೇಸ್ತಾ ನಿರೂಪಿಸಿದರು. ಸ್ವಾಗತ ಗಿರೀಶ್ ಚಿತ್ತಾರ್ ಮಾಡಿದರು. ಸುರೇಶ್ ಮೇಸ್ತಾ, ರಾಮ ಮರಾಠಿ, ಮಹೇಶ್ ನಾಯ್ಕ್ ಕಾನಕ್ಕಿ, ಗಜಾನನ್ ನಾಯ್ಕ್ ಸಾಲ್ಕೋಡ್, ಜನಾರ್ದನ್ ನಾಯ್ಕ್ ಹೊದಕೇಸಿರೂರ್, ಸುರೇಶ್ ನಾಯ್ಕ್ ಗೆರ್ಸೊಪ್ಪ, ದಾವೂದ್ ಇನ್ನಿತರರು ಸಭೆಯಲ್ಲಿ ಉಪಸ್ಥಿತರಿದ್ದರು. Canara plus news, Honnavar.